ದೇವಲೋಕದ್ದಾನು ಕ್ಯಾಬಿನೆಟ್ ದೇವಲೋಕದ? ನನಗೆ ಸುರೇಶ್ ಗೌಡರಿಗೆ ಗೆದ್ದವ್ರೆ, ಆ ಪಾರ್ಟಿ ಮೆಜಾರಿಟಿ ಮಿನಿಸ್ಟರ್ ಆಗಿದ್ದಾರೆ, ಕ್ಯಾಬಿನೆಟ್ ಅಪ್ಪ, ಅದೇ ದೇವಲೋಕದ? ಯಾಕೆ ಯಡಿಯೂರಪ್ಪನವರು ಕ್ಯಾಬಿನೆಟ್ ಮೀಟಿಂಗ್ ರದ್ದು ಮಾಡಿಲ್ವೇನ್ರಿ? ಇವರು ರದ್ದು ಮಾಡೋ ಶಕ್ತಿ ಇಲ್ವಾ? ಇವ್ರಿಗೆ ಸಿದ್ದರಾಮಯ್ಯಂಗೆ ತಾಕತ್ತೇ ಇಲ್ಲ. ಯಾಕೆ ಅಂದ್ರೆ ನಾನು ಮೊನ್ನೆ ಮೀಟಿಂಗ್ ನಲ್ಲಿ ಹೇಳ್ದೆ ಪಕ್ಕದಲ್ಲಿ ಕೂತ್ಕೊಂಡು, ಇದು ಬೇಡ ಕಣಣ್ಣ, ಒಳ್ಳೇದಲ್ಲ, ಉಪಮುಖ್ಯಮಂತ್ರಿ ಹೇಳಿ ಅಂದ್ರೆ ಬಾಯೇ ಬಿಡ್ಲಿಲ್ಲ ಗಿರಾಕಿ. ನಮ್ ನರ್ಸಗೌಡರಲ್ಲಿ ನಿಂತವ್ ನೋಡು, ಹೋರಾಟ ಕಷ್ಟ ಅಂತ ಭಾಷಣ ಜೈತಿದ್ದ ಅವನು, ಅಂತ ಗಿರಾಕಿಗಳೇ ಜಾಸ್ತಿ. ಅದಲ್ಲ ಹೋರಾಟ, ಹೋರಾಟ ಕೆಚ್ಚಿರ್ಬೇಕು, ಹೆದರಬಾರ್ದು. ಹಂಗಾಗಿ ಇವತ್ತು ಏನ್ ಹೇಳ್ತಿದ್ದಾರೆ, ಏನು ಡಿಕೆ ಶಿವಕುಮಾರ್ ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ, ಚನ್ನಪಟ್ಟಣದಲ್ಲಿ ಅದೆಲ್ಲ ಗೆದ್ಬಿಟ್ಟಿದೀವಿ ಅನ್ನೋದು. ಈ ಭೂಮಂಡಲ ಗೆದ್ದಂಗ ಅಂತ ಮುಂಡೆ ಮಕ್ಕಳು ಏನ ಮಾಡೋದು ನಾನು? ಇಲ್ಲಿ ಎರಡೆರಡು ಸರಿ ಸೋತಿದ್ರು ಪಾಪ ಅವರು, ಜನ ಓಟ್ ಕೊಟ್ಟವ್ರೆ. ಕಾಂಗ್ರೆಸ್ ಅವ್ರ ಕೊಡುಗೆ ಏನ್ರಿ ಎಲ್ಲೈತೆ ಮಣ್ಣು? ದುಡ್ಡು ಕೊಟ್ಟಿರ್ಬೋದು, 3-3 ಸಾವಿರ ಕೊಟ್ರು ಒಂದು ಓಟ್ಗೆ. ಆದ್ರೆ ಮೊದಲು ಸರಿ ಮುಖ್ಯಮಂತ್ರಿ ಆಗಿದ್ದ, ಸ್ವಲ್ಪ ಲಿಬರಲ್ ಆಗಿದ್ದ. ಈಗ ಕಚರಾ ಮುಖ್ಯಮಂತ್ರಿ ಆಗೋ ಇನ್ನ ಕಂಜೂಸ್ ಬಿಟ್ಟ ಮಗ, ಏನ್ ತಾಕತ್ತಿಲ್ಲ. ಒಬ್ಬ DCMಗೆ ಹೇಳಕ್ ನಿನ್ ತಾಕತ್ತಿಲ್ಲ ಅಂದ್ರೆ ನೀನ್ ಯಾವ ಸೀಮೆ ಮುಖ್ಯಮಂತ್ರಿ ಲೇ? ಯಾವ ಸೀಮೆ ಮುಖ್ಯಮಂತ್ರಿ? ಅಯ್ಯೋ ತಂದು ಇವತ್ತು ಇದೇ ಮಾತನ್ನ ನಾನು ವಿಧಾನಸೌಧದಲ್ಲಿ ಮಾತಾಡ್ತೀನಿ ಸೋಮವಾರ ದಿವಸ. ನಾ ಏನ್ ಹೆದರಕ್ಕಿಲ್ಲ. ನಾನೇನು ಲಂಚ ಹೊಡೆದಿಲ್ಲ, ಯಾವಂತಗೋ ಚಡ್ಡಿ ಬಿಚ್ಚಿಲ್ಲ, ಏನೂ ಮಾಡಿಲ್ಲ. ನಾನು ಶಿಸ್ತು ಮನುಷ್ಯ, ನನ್ನ ಹತ್ರ ಯಾವೊಂದು ಬೆಳಗಾಲು ಬೇಯಕ್ಕಿಲ್ಲ. ನಮ್ಮ ಸುರೇಶ್ ಅವರು ನಮ್ಮ ಜೊತೆ ಇರ್ತಾನೆ, ನಮ್ಮ ಜ್ಯೋತಿ ಗಣೇಶ್ ಇರ್ತಾರೆ. ನಾನೇನ್ ಹೇಳಕ್ ಬಯಸ್ತೀನಿ ಅಂದ್ರೆ, ಇವತ್ತು ನಮಗೆ ಗ್ರಾಂಟ್ ಕೊಡಕ್ಕೆ ಸ್ಟ್ರೈಕ್ ಮಾಡ್ಬೇಕೇನ್ರಿ? ನಾವು ಟ್ಯಾಕ್ಸ್ ಕಟ್ಟಕ್ಕಲ್ವೇನು? ಬಿಜೆಪಿ ದಳದವರು ಟ್ಯಾಕ್ಸ್ ಕಟ್ಟಲ್ವೇನ್ರಿ? GST ಕಟ್ಟಕ್ಕಲ್ವೇನ್ರಿ? ನಮಗೆ ಕೊಡ್ಬೇಕಾದ್ರೆ ಸ್ಟ್ರೈಕ್ ಮಾಡಿ ಮೊನ್ನೆ ನಾವು ಗಲಾಟೆ ಮಾಡಿದ್ಮೇಲೆ ಈಗ ಎಲ್ಲರಿಗೂ ಕೊಡ್ತೀವಿ ಅಂತ ಹೇಳೋನೆ ಲಜ್ಗೆಟ್ ಮನುಷ್ಯ. ಲಜ್ಗೆಟ್ ಇದ್ರೆ ಇವತ್ತು ಅಲ್ಲಿಗೆ ಹೋಗ್ತಾ ಡೆಲ್ಲಿ ಸ್ಟ್ರೈಕ್ ಮಾಡಕ್ಕೆ ನಮಗೆ ಟ್ಯಾಕ್ಸ್ ದುಡ್ಡು ಸರಿ ಕಡಿತಾ ಇದೆಯಾ ಬಣೆಯ? ನೀನೇನ್ ಮಾಡ್ತಾ ಇದೀಯಾ? ನೀನು JDS ಬಿಜೆಪಿಗೆ ನಿಮ್ಮ ಅಪ್ಪನ ಮನೆಯಿಂದ ಕೊಡ್ತೇನೆ, ನಮ್ ಟ್ಯಾಕ್ಸ್ ದುಡ್ಡು ನಮಗೂ ಕೊಡಿ.
ಕಾಂಗ್ರೆಸ್ ಕೊಡಕ್ಕಾಗತ್ತೆ, ನಮಗೆ ಕೊಡಕ್ಕಾಗದಿಲ್ವಾ? ಅದಕ್ಕೆ ಯಾವತ್ತೂ ಸಹ ಕಾಂಗ್ರೆಸ್ನವರು ರೈತರ ಪರ ಇಲ್ಲ, ತಪ್ಪು ಕಲ್ಪನೆ. ಹೇಳ್ತಾನೆ ನಾನು 56,000 ಕೋಟಿ ಅದೆಂತದ ಎಳ್ಳಂಗುಂಟಿ ಇದು ಕೊಡ್ತೀವಿ, ಗ್ಯಾರಂಟಿ ಕೊಟ್ಟಿವಿ ಅಂದ್ರಲ್ಲ ಎಳ್ಳಂಗುಂಟಿ. ಅಲ್ಲೇ ಮಾರಾಯ, ಆಯ್ತು 50,000, 3.5 ರೂಪಾಯಿ ಪೆಟ್ರೋಲ್ ಜಾಸ್ತಿ ಮಾಡಿದ್ಯಾ? ಏ ಮೇಷ್ಟ್ರೆ, 3.5 ರೂಪಾಯಿ ಡೀಸೆಲ್ ಮಾಡಿದ್ಯಾ? ಲಿಕ್ಕರ್ ರೇಟ್ ಜಾಸ್ತಿ ಮಾಡಿದ್ಯಾ? 100 ರೂಪಾಯಿ ಸ್ಟ್ಯಾಂಪ್ ಅನ್ನ 1,000 ರೂಪಾಯಿ ಮಾಡಿದ್ಯಾ? ಇದ್ಯಾರ ಅಕೌಂಟ್ ಕೊಟ್ಟವ್ರಿ? ಎಲ್ಲಿ ಕೊಟ್ಟಿದ್ದೀರ ಅಕೌಂಟ್ ನೀವು? ಇಷ್ಟು ಕೋಟಿ ಬಂದೈತ ಮೊದಲು ಹೇಳಿ. ಏನೋ ಅದನ್ನ ಗ್ಯಾರಂಟಿನ ಇವ್ರ ಮನೆ ಮನೆಯಿಂದ ಚಡ್ಡಿ ಜೋಬಿಂದ ಕೊಟ್ಟಂಗ ಆಟಾಡ್ತಾರೆ. ಡ್ಯಾಮ್ ಇಂದ ನೇರ ಪೈಪ್ ಹಾಕೊಳ್ಳಿ, ನಾವೇನ್ ಬೇಡ ಅನ್ನಲ್ಲ, ನಾವೇನ್ ಬೇಡ ಅನ್ನಲಿ. ಆ ತಾಕತ್ ನಿಮ್ಗಿಲ್ಲ. ಅಲ್ಲಿ ಹಾಸನದವರು ಈಚೆ ಬಿಡಕ್ಕಲ್ಲ, ಇವನ್ನ ಅಲ್ಲೇ ಕಟ್ಟಾಯ್ಕತಾರೆ. ಇಲ್ಲಿ ತುಮಕೂರು ಜಿಲ್ಲೆ ತುಂಬಾ ಈಸಿ. ಯಾಕೆಂದ್ರೆ ನೀವು ಕಾಂಗ್ರೆಸ್ನವರು ಯಗಲರ್ಕರ್ ಗೆಲ್ಸಿದ್ದೀರ, ಯಾರನ್ನೂ ಗಂಡಸರು ಗೆಲ್ಸಿಲ್ಲ. ಕ್ಯಾಬಿನೆಟ್ ಅಲ್ಲಿ ನಾನು ಒಬ್ಬ ಇದ್ದಾರೆ ನರಸೇಗೌಡ, ನಾನು ಒಬ್ಬ ಇದ್ರೆ ರಾಜೀನಾಮೆ ಹೋರಾಟ ಮಾಡಿವೆ. ಯಾಕ ಎಣಬಾರ್ಗಳು ಗೆಲ್ಸ್ಕೊಂಡಿದ್ರಲ್ಲಿ ಇರೋದು ಇವ್ರದೆಲ್ಲ ಕೊಡುಗೆ. ನಾನು ಹೇಳ್ತೀನಿ, ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರೇ, ಇದು ಚನ್ನಪಟ್ಟಣ ಅಲ್ಲ, ನಿಮ್ಮ ಕನಕಪುರ ಅಲ್ಲ, ಇದು ತುಮಕೂರು ಜಿಲ್ಲೆ. ತುಮಕೂರು ಜಿಲ್ಲೆ ಇದು. ಕೆ ಲಕ್ಕಪ್ಪನಂತವ್ರು, ವೈ ಕೆ ರಾಮಣ್ಣಂತವ್ರು ಹೋರಾಟ ಮಾಡಿದಂತ ಜಿಲ್ಲೆಗಳ. ನೀನಿನ್ನು ಬಚ್ಚ ಕಣ್ಬಿಟ್ಟಿಲ್ಲ. ಯಾವ್ದೋ ನೀನು ದುಡ್ಡು ಮಾಡ್ಕೊಂಡ್ಬಿಟ್ಟ ತಕ್ಷಣಕ್ಕೆ ನೀನು ದೊಡ್ಡ ಲೀಡರ್ ಆಗಕ್ ಸಾಧ್ಯ ಇಲ್ಲ. ತಾಕತ್ತಿದ್ರೆ ಬಾರಪ್ಪ, 100 ಜನ ಕರ್ಕೊಂಡು ನಾವು ನೀವು ಮುಖ್ಯಮಂತ್ರಿ ಮಾಡ್ತೀವಿ. ತಾಕತ್ತಿದ್ರೆ ಬಾರ ಈಚೆಗೆ. 25 ಜನ MLA ಇಲ್ಲ ನರಸೇಗೌಡ, ನಿಮ್ ಫ್ರೆಂಡ್ ಹೇಳು ಏನ್ ನಪ್ತಟಲ್ ಕಾಂಗ್ರೆಸ್ ಅವ್ರು ಗೆಲ್ಸ್ಕೊಂಡು ನಾಚಿಕೆ ಆಗಲ್ಲ ನಿಮ್ಗೆ? ನಿಮ್ ಮಕ್ಕಳು ಬೆಂಕಿ ಹಾಕ. ಯಾವನ ಯಾವ ಪಾರ್ಟಿ ಯಾವ ಪುಟ್ಕೋಸೆ, ರೈತ ಮುಖ್ಯ, ರೈತ ಮುಖ್ಯ. ಪಾರ್ಟಿ ಕಟ್ಕೊಂಡು ಏನಾಯ್ತದೆ ಮೊನ್ನ ಈಗಲೂ ಇನ್ನೂ ಪಾರ್ಟಿ ಬರ್ತಾರೆ. ಇವತ್ತು ಬೆಳಗ್ಗೆ ನನ್ಗೆ ಬಹಳ ಜನ ಪಾಪ ನನ್ಗೆ ಹೇಳಿದ್ದಾರೆ, ಸಹಕಾರ ನೀಡಿದ್ದಾರೆ. ನಾನು ಅವ್ರಿಗೂ ಸಹ ಧನ್ಯವಾದ ಹೇಳ್ತಾ ಇದ್ದೇನೆ. ಬಂಧುಗಳೇ, ಯಾವುದೇ ಕಾರಣಕ್ಕೂ ಬಿಡಕ್ ಆಗೋದಿಲ್ಲ. ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರೇ, ಇದು ಕನಕಪುರ ತರ ತಿಳ್ಕೋಬೇಡಿ, ಇಲ್ಲೆಲ್ಲ ಗಂಡಿಗೊಲ್ಲಿದ್ದಾರೆ. ಇವತ್ತೇನೋ ಜನ ಬರ್ತಾರೆ, ಹೋರಾಟ ಮಾಡ್ತೀವಿ ನಾವು, ಇಲ್ಲ ಅಂತಲ್ಲ. ಯಾಕೆ ಇವತ್ತು ನಮ್ಗೆ ಆ ಟನಲ್ ಮಾಡುವಾಗ ನಮ್ ಸುರೇಶ್ ಬಾಬು ಇಲ್ಲ, ಸುರೇಶ್ ಬಾಬು ಅವ್ರ ಅಪ್ಪರೇ ಮಿನಿಸ್ಟರ್ ಆಗಿದ್ರು. ಅವತ್ತು ಸನ್ಮಾನ್ಯ ಎಚ್ ಡಿ ದೇವೇಗೌಡರು ವಿರೋಧ ಪಕ್ಷದಲ್ಲಿದ್ರು. ಅವತ್ತು ಕುಳಿತುಕೊಂಡು ಮೀಟಿಂಗ್ ಮಾಡಿ, ಹೋರಾಟ ಮಾಡಿ, ಟನಲ್ ಮಾಡಿ ನಮ್ಮ ಜಿಲ್ಲೆಗೆ ನೀರು ಕೊಟ್ಟಂತ ಕೀರ್ತಿ ಇವತ್ತಿದೆ. ಅಂತ ಸಂದರ್ಭದಲ್ಲಿ ನೀ ಎಲ್ಲಿ ಹೋಗಿದ್ದಪ್ಪ? ಎಲ್ಲೋಗಿದ್ದೆ? ಅವತ್ತಾರು ನೀವ್ಯಾರು ಬಂದಿರ್ಲಿಲ್ಲ. ಅವನ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಆಗಿದ್ದೆ, ನಾನು ಅಧಿಕಾರದಲ್ಲಿದ್ದೆ. ನೀನ್ ಜೋಳಿಗೆ ಹಾಕೊಂಡು ತಿರುಗಾಡ್ತಿದ್ದೆ, ನಾನೇನ್ ಮರ್ತಿಲ್ಲ. ಆದ್ರೆ.